ಒಂದು ದಿನ ಒಬ್ಬ ಕಳ್ಳ ಜೂಜಿನ ಕುದುರೆಗಳನ್ನು ಕಟ್ಟಿದ್ದ. ಲಾಯಕ್ಕೆ ಹೋಗಿ ಕುದುರೆಯೊಂದನ್ನು ಕದ್ದ. ಆತ ಕಳ್ಳತನದ ಕಸುಬಿಗೆ ಹೊಸಬ. ಆತ ಆ ಲಾಯದಿಂದ ಕದ್ದಿದ್ದು ಒಂದು ಮರೀ ಕುದುರೆಯನ್ನು. ಅದೇ ಅವನ ಪಾಲಿಗೆ ದೊಡ್ಡದೆನಿಸಿತ್ತು. ಅದನ್ನು ಕದ್ದುಕೊಂಡು ರಾತ್ರೋರಾತ್ರಿ ದೂರದಲ್ಲಿದ್ದ ತನ್ನ ಹಳ್ಳಿಗೆ ಸಾಗಿದ. ಹಳ್ಳಿಗೆ ಹೋದ ಮೇಲೆ ಆ ಕುದುರೆಯನ್ನು ಬಚ್ಚಿಡುವುದು ಹೇಗೆ ಎಂದು ಯೋಚನೆ ಬಂತು. ಅದು ಕಷ್ಟದ ಕೆಲಸವೆಂದು ತೋಚಿ ಮರುದಿನವೇ ನೆರೆಯ ಪಟ್ಟಣದಲ್ಲಿ ವಾರದ ಸಂತೆಗೆ ಒಯ್ದು ಮಾರುವ ಯೋಚನೆ ಮಾಡಿದ. ಕಳ್ಳತನದ ಗೊತ್ತಾಗುವ ಮೊದಲೇ ಅದನ್ನು ಮಾರಿದರೆ ತಾನು ಸಿಕ್ಕಿಬೀಳಲಾರೆ ಎಂಬುದು ಅವನ ಯೋಚನೆ. ಆತ ಕುದುರೆ ಹಿಡಿದುಕೊಂಡು ಸಂತೆಯ ಮಾಳಕ್ಕೆ ಹೋದನು. ಅಲ್ಲಿಗೆ ಊರ ಸುತ್ತಲಿನ ರೈತರು ತಮ್ಮ ತಮ್ಮ ದವಸ ಧಾನ್ಯಗಳನ್ನು ಹೇರಿಕೊಂಡು ಮಾರಾಟಕ್ಕೆ ತಂದಿದ್ದರು. ಸಂತೆಯಲ್ಲಿ ಜನ ತುಂಬಿದ್ದರು. ಆ ಸಂತೆಯ ಒಂದು ಮಗ್ಗುಲಲ್ಲಿ ಮಾರಾಟಕ್ಕೆ ತಂದ ಜಾನುವಾರುಗಳನ್ನು ನಿಲ್ಲಿಸಿದ್ದ ಕಂಡು ಕಳ್ಳ ತಾನು ತಂದ ಕುದುರೆ ಮರಿಯನ್ನು ಹಿಡಿದುಕೊಂಡು ಅಲ್ಲಿ ನಿಂತಿದ್ದ. ಆ ದನಗಳ ಹಿಂಡಿನಲ್ಲಿ ಇದ್ದ ಒಂದೇ ಒಂದು ಕುದುರೆ ಗಿರಾಕಿಗಳನ್ನು ಆಕರ್ಷಿಸದೆಯೇ ಇರುತ್ತದೆಯೇ? ಆತ ಗಿರಾಕಿಗಳಿಗಾಗಿ ಕಾದು ನಿಂತ. ಆ ಸಂತೆಗೆ ಕುದುರೆ ಪರೀಕ್ಷೆಯಲ್ಲಿ ನಿಪುಣನಾದ ಒಬ್ಬಾತ ಬಂದ. ಈ ಕುದುರೆ ಅವನ ಗಮನ ಸೆಳೆಯಿತು. ಆತ ಸಮೀಪಿಸಿ ನೋಡಿ, ಇದಕ್ಕೆ ಎಷ್ಟು ಪ್ರಾಯ ಎಂದು ಪ್ರಶ್ನಿಸಿದ. ಆ ಕಳ್ಳನಿಗೆ ಅದರ ಪ್ರಾಯದ ಅರಿವೇ ಇಲ್ಲದಿದ್ದರಿಂದ ತಮಗೆ ಗೊತ್ತಾಗುವುದಿಲ್ಲವೇ ಎಂದು ಉತ್ತರ ಕೊಟ್ಟ. ಬಂದ ಗಿರಾಕಿಗೆ ಈ ಮಾರಾಟಗಾರನ ಅಜ್ಞಾನ ಆಶ್ಚರ್ಯ ಹುಟ್ಟಿಸಿತು. ಅದಕ್ಕೆಷ್ಟು ಹಲ್ಲು ಬಂದಿದೆ ಎಂದು ಕೇಳಿದ ಆ ಗಿರಾಕಿಗೆ ಹಲ್ಲೆಷ್ಟು ಎಂದು ತಿಳಿದರೆ ಪ್ರಾಯವೂ ತಿಳಿಯುತ್ತದೆ. ಅದರ ಬಾಯನ್ನು ತೆರೆದು ನೋಡಿದರೆ ಗೊತ್ತಾದೀತು ಎಂದು ಕಳ್ಳ ತಾಳ್ಮೆಗೆಟ್ಟು ಹೇಳಿದ. ಆಗ ಗಿರಾಕಿಗೆ ಅನುಮಾನ ಬಂದಿತು. ಆ ಕುದುರೆಯನ್ನು ಮಾರುವವನಿಗೆ ಅದರ ಪ್ರಾಯವೂ ಗೊತ್ತಿಲ್ಲ ಎಂದರೆ ಆಶ್ಚರ್ಯವಲ್ಲವೇ? ಈ ವ್ಯಾಪಾರಿ ಈ ಕುದುರೆ ಮರಿಯನ್ನು ಸಾಕಿರಲಾರ ಎನಿಸಿತು. ಹೋಗಲಿ ಬಿಡು, ಇದಕ್ಕೆಷ್ಟು ಬೆಲೆ ಎಂದು ಗಿರಾಕಿ ಪ್ರಶ್ನಿಸಿದ. ಆ ಕಳ್ಳನಿಗೆ ಅದರ ಬೆಲೆಯ ಅಂದಾಜೂ ಇರಲಿಲ್ಲ. 100 ರೂಪಾಯಿ ಕೊಟ್ಟು ತೆಗೆದುಕೊಂಡು ಹೋಗು ಸ್ವಾಮಿ ಎಂದ ಕಳ್ಳ. ಈ ವ್ಯಾಪಾರಿಗೆ ಕುದುರೆಯ ಜಾತಿಯಾಗಲಿ ಬೆಲೆಯಾಗಲಿ ತಿಳಿದಿಲ್ಲವೆಂದು ಇದರಿಂದಲೇ ಖಾತ್ರಿಯಾಯಿತು. ಅದು ಜೂಜು ಕುದುರೆಯ ಮರಿ, ಒಳ್ಳೆ ತಳಿಯ ಮರಿ. ನ್ಯಾಯ ಬೆಲೆಗೆ ಅದನ್ನು ಮಾರದಿದ್ದರೆ ಲಕ್ಷ ರೂಪಾಯಿ ಬಂದೀತು. ಆ ಮರಿ ಕುದುರೆ ಆ ವ್ಯಾಪಾರಿಯ ಅಲ್ಲವೇ ಅಲ್ಲ. ಅವನಿಗೆ ಕುದುರೆಯ ಗಂಧಗಾಳಿಯೂ ಇಲ್ಲ ಎಂಬುದು ಮನವರಿಕೆ ಆಯಿತು. ಆದರೂ ಗಿರಾಕಿಗೆ 100 ರೂಪಾಯಿ ಬಹಳ ಹೆಚ್ಚು, ಏನಾದರೂ ಕಡಿಮೆ ಮಾಡು ಎಂದು ಕಸಿವಿಸಿ ಮಾಡಿದ. ಕಳ್ಳನಿಗೆ ತಾನು ಈ ವ್ಯಾಪಾರವನ್ನು ಕುದುರಿಸಹೋದರೆ ಒಬ್ಬ ಗಿರಾಕಿಯೂ ತಪ್ಪಿದಂತೆ ಎಂದು ಭಯವಾಗಿ ಅದರ ಬೆಲೆಯನ್ನು 50ಕ್ಕೆ ಇಳಿಸಿದ. ಹಾಗಿದ್ದರೆ ಈ ಕುದುರೆ ಅವನದಲ್ಲವೆಂದು ಆತನಿಗೆ ಖಾತರಿಯಾಯಿತು. ಇಷ್ಟೊಂದು ಎಳೆಯ ಮರಿಯನ್ನು 50 ರೂಪಾಯಿಗೆ ಯಾರು ಕೊಡುತ್ತಾರೆ? ಬೆಲೆ ತುಂಬ ಹೆಚ್ಚಾಯಿತು ಎಂದ ಗಿರಾಕಿ. ಆ ಕ್ಷಣ ಕಳ್ಳ ಇದರ ಬೆಲೆಯನ್ನು 30ಕ್ಕೆ ಇಳಿಸಿದ.
ನೋಡು, 10 ರೂಪಾಯಿಗಳೆಂದರೆ ಕೊಂಡೆನು ಎಂದ ಗಿರಾಕಿ. ಗಿರಾಕಿ ತಪ್ಪಬಾರದೆಂದು ಕಳ್ಳ ಹತ್ತಾದರೆ ಹತ್ತೇ ತೆಗೆದುಕೊಳ್ಳಿ ಎಂದ. ಆಗ ಆ ಗಿರಾಕಿಯ ಮನಸ್ಸಿನಲ್ಲಿದ್ದ ಈ ಕಳ್ಳನಿಗೆ 10 ರೂಪಾಯಿಯನ್ನಾದರೂ ಏತಕ್ಕೆ ಕೊಡಬೇಕು ಎಂಬ ಯೋಚನೆ ಹುಟ್ಟಿತು. ಆತ ಒಂದು ಅಂಜಿಕೆ ಹೂಡಿದ. ಅವನಿಂದ ಕುದುರೆಯ ಸ್ವಭಾವ ಚುರುಕುತನದ ವಿಚಾರ ತಿಳಿಯಲು ನೀನು ಅದನ್ನು ಸವಾರಿ ಮಾಡಿ ನನಗೆ ತೋರಿಸು ಎಂದು ಕಳ್ಳನಿಗೆ ಹೇಳಿದ. ಆ ಮಹಾರಾಯನಿಗೆ ಕುದುರೆ ಸವಾರಿ ಮಾಡಲು ಗೊತ್ತೇ ಇಲ್ಲ. ಅದನ್ನು ಹತ್ತುವುದಕ್ಕೆ ಗೊತ್ತಿಲ್ಲದಿದ್ದರೆ ಆತ ಸವಾರಿ ಮಾಡುವುದು? ಆ ಕುದುರೆಯ ವ್ಯಾಪಾರಿ ತನಗೆ ಎಂಥ ಫಜೀತಿ ಬಂದಿತು ಅನಿಸಿತು. ಹಾಗಾಗಿ ಆತ ಜಿಗುಪ್ಸೆಯಿಂದ ನೀವೇ ಸವಾರಿ ಮಾಡಿ ಅದರ ಗತ್ತನ್ನು ಚುರುಕನ್ನು ತಿಳಿಯಬಾರದೇ? ಕುದುರೆ ಕೊಳ್ಳುವವರು ನೀವೆಷ್ಟು ಎಂದು ವಾದಿಸಿದ. ಗಿರಾಕಿ ಆ ಕುದುರೆಯನ್ನೇರಿದ. ಅಲ್ಲಿಂದ ಅದನ್ನು ಭಯದಿಂದ ಹೊರಡಿಸಿಯೇ ಬಿಟ್ಟ. ಕಳ್ಳ ಅಲ್ಲಿಯೇ ನಿಂತು ಸವಾರಿ ಹಿಂದಿರುಗಿ ಬಂದು ತನಗೆ ಹಣ ಕೊಟ್ಟಾನೆಂದು ಯೋಚಿಸಿ ಕಾದು ಹೋದ. ಆ ಸ್ವಾಮಿ ಬರಲೇ ಇಲ್ಲ. ಸಂಜೆ ಸರಿದು ಕತ್ತಲಾಯಿತು. ಆಗ ಗಿರಾಕಿ ತನ್ನನ್ನು ವಂಚಿಸಿದ ಎಂಬುದು ತಿಳಿಯಿತು. ಆತ ಸಂತೆಯ ಮಾಳದಿಂದ ಮನೆಗೆ ಹೊರಟ. ಅದೇ ಬೆಳಿಗ್ಗೆ ಅವನು ಕುದುರೆ ಒಯ್ಯುತ್ತಿರುವುದನ್ನು ಕಂಡು ಒಬ್ಬ ವ್ಯಾಪಾರಿ ಅವನಿಗೆ ನಿನ್ನ ಕುದುರೆಗೆ ಎಷ್ಟು ಬೆಲೆ ಬಂತು? ಒಂದು ದೊಡ್ಡ ನಿಧಿಯೇ ಸಿಕ್ಕಿರಬೇಕು ಅಲ್ಲವೇ ಎಂದು ಅವನನ್ನು ಪ್ರಶ್ನಿಸಿದ. ಅದಕ್ಕೆ ಕಳ್ಳ ತನ್ನ ದುರದೃಷ್ಟ ನೆನೆಯುತ್ತಾ, ಗೆಳೆಯ, ನಾನು ಅದನ್ನು ಕೊಂಡ ಬೆಲೆಗೆ ಮಾರಿ.